ನಿರಂತರವಾಗಿ ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಬಂಗಾರಪೇಟೆನಲ್ಲೂ ಕೂಡ ಅಷ್ಟೇ, ಕೆಲವೊಂದು ಅಧಿಕಾರಿಗಳು, ನಾನು ಎಲ್ಲ ಅಧಿಕಾರಿಗಳು ಅಂತ ಹೇಳಲ್ಲ, ಕೆಲವೊಂದು ಅಧಿಕಾರಿಗಳು ಒಂದ್ ಸೈಡ್ ಆಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಭಯ ಭಕ್ತಿನೇ ಇಲ್ಲ. ಆಡಳಿತ ಪಕ್ಷದಿಂದ ಫೋನ್ ಬಂದ್ರೆ ಮಾತ್ರನೇ ಕೆಲಸಗಳಾಗುವ ಮಟ್ಟಕ್ಕೆ ಬಂಗಾರಪೇಟೆನಲ್ಲೂ ಕೂಡ ಆಗಿದೆ. ಇದಕ್ಕೆ ನಾವು ಇತ್ತೀಚೆಗೆ ಆಗ್ಬೇ ಆಗ್ಬೇಕು ಅಂತಂದ್ರೆ ಜನರಿಗೆ ಎಲ್ಲ ಅರ್ಥ ಆಗ್ತಿದೆ. ನಾವೇನು ಅದನ್ನ ಬಿಚ್ಚಿಡೋ ನೆಸಿಟಿ ಇಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಎಲೆಕ್ಷನ್ಗೆ ಹೋದಾಗ ಇದು ನಾನು ಕೊಡೆ ಕೊನೆ ಎಲೆಕ್ಷನ್ನು, ಮತ್ತೆ ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳ್ತಿದ್ರು. ಎರಡೂವರೆ ಎರಡೂವರೆ ವರ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ತೀವಿ ಅಂತ ಹೇಳ್ತಿದ್ರು. ಇವತ್ತು ಅವರಲ್ಲೇ ಮುಸುಕಿನ ಗುದ್ದಾಟ. ಈಗ ಅವ್ರ ಪರಿಸ್ಥಿತಿ ಸಿ ಎಂ ಸಿದ್ದ ಸಿ ಎಂ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಸ್ವಲ್ಪ ಎದ್ರ ಎಲ್ಲಿ ಇನ್ನೊಬ್ರು ಕೂತ್ಕೊಂಡ್ಬಿಡ್ತಾರಂತ ಬೈಕ್ ಅವ್ರು ಅಂಟ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲೂ ಕ್ಷೇತ್ರಗಳಿಗೆ ಓಡಾಡ್ತಾ ಇಲ್ಲ, ಯಾವುದೇ ಒಂದು ಜಿಲ್ಲೆಗಳಿಗೆ ಭೇಟಿ ಕೊಡ್ತಾ ಇಲ್ಲ. ವಿಧಾನಸೌಧ ಆಯ್ತು, ಸಿ ಎಂ ಮನೆ ಅಂತೂ ಅಂತ ಆಗಿದೆ. ಇಂಥ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಿರುವಾಗ ನಾವು ರಾಜ್ಯದಲ್ಲಿ ಈಗ ಪ್ರತಿಭಟನೆ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ, ಜಿಲ್ಲೆನಲ್ಲೂ ಕೂಡ ಮಾಡ್ತಾ ಇದೀವಿ. ಇವತ್ತು ಮಂಡಲಲ್ಲಿ ಬಂಗಾರಪೇಟೆ ವಿಧಾನಸಭೆ ಗ್ಯಾರಂಟಿಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಇವತ್ತು ಆ ಗ್ಯಾರಂಟಿನೂ ಕೂಡ ಜನರಿಗೆ ಸರಿಯಾಗಿ ಪೂರೈಕೆ ಮಾಡದೆ ಎರಡು ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮ ನಡೀದೆ ಕಾಲಾನ ಮಾಡ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಇವತ್ತು ಈ ಧರಣಿ ನಾವು BJP ನವ್ರು ಮಾಡ್ತಾ ಮಾಡ್ತಾ ಇದೀವಿ. ಆದ್ರೆ ತಮ್ಗೆಲ್ಲ ಗೊತ್ತೇ ಇದೆ, ಮನಸ್ಸುಗಳಲ್ಲೇ ಕಾಂಗ್ರೆಸ್ ಶಾಸಕರು ಕೂಡ ಈ ಧರಣಿ ಮಾಡೋದು ಒಳ್ಳೇದು ಅನ್ಸ್ತಾ ಇದೆ ಅವ್ರಿಗೆ. ಯಾಕಂದ್ರೆ ಪ್ರತಿಯೊಬ್ಬ ಕಾಂಗ್ರೆಸ್ ಶಾಸಕ ಕೂಡ ನೇರವಾಗಿ ಹೇಳ್ತಾ ಇದ್ದಾರೆ, ಎರಡು ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ ಯಾವುದೇ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ತಮಗೆಲ್ಲ ಗೊತ್ತೇ ಇದೆ, ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ವಿಶೇಷವಾದ ಮೀಸಲಾತಿಯನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾದ ಮೇಲೆ ಅನುದಾನ ಕೂಡ ಅವ್ರಿಗೆ ಪ್ರತ್ಯೇಕವಾಗಿ ನಿಗದಿಪಡಿಸಿದ್ದಾರೆ. ಏನ್ S C P T S P ಹಣ ಹಣ ಇದೆ, ಅದು S C S T colony ಕಾಲನಿಗಳಲ್ಲಿ ಮಾತ್ರ ಬಳಕೆ ಆಗಬೇಕು. ಅದು ಕೂಡ ಅವರ ಅಭಿವೃದ್ಧಿಗೆ ಬಳಕೆ ಆಗಬೇಕು. ರಸ್ತೆಗಳಾಗಿರ್ಬೋದು, ಒಂದು ಅವ್ರಿಗೆ ಗಾಡಿ ಕೊಡೋದಾಗಿರ್ಲಿ, ಬೋರ್ವೆಲ್ ಹಾಕಿರೋದಾಗಿರ್ಬೋದು, ಇಂಥ ಒಂದು ಯೋಜನೆಗಳು ಬಳಸ್ಬೇಕಾದ್ರೆ ಹಣದ ಹಣನ ಗ್ಯಾರಂಟಿಗಳಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿನ ಇವತ್ತು ಹಣನ ಇವತ್ತು ಬಳಕೆ ಮಾಡ್ಕೊತಾ ಇದ್ದಾರೆ.
ಕಳೆದ ಐದು ವರ್ಷಕ್ಕೆ ಮುಂಚೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಶಾಸಕರಿಗೆ ನೂರೈವತ್ತರಿಂದ ನೂರ ಅರವತ್ತು ಬೋರ್ವೆಲ್ಗಳು ಕೊಡ್ತಾ ಇದ್ರು. ಇವತ್ತು ಅದನ್ನು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತಕ್ಕೆ ತಂದು ನಿಲ್ಸಿದ್ದಾರೆ. ಕೇಳಿದ್ರೆ ಹಣ ಹಣ ಈಗ ನಮ್ಮ ಹತ್ರ ಕೊರತೆ ಇದೆ, ಹಣನ ನಾವೀಗ ಟಿ ಎಸ್ ಪಿಗೆ ಟಿ ಎಸ್ ಪಿ ಮತ್ತೆ ಎಸ್ ಸಿ ಪಿ ಹಣ ಹಣವನ್ನ ನಾನು ನಾವೀಗ ಗ್ಯಾರಂಟಿಗಳು ಬಳಸ್ಕೊಂಡಿದೀವಿ ಅಂತ ಹೇಳ್ತಿದ್ದಾರೆ. ಕಳೆದ ಬಾರಿಯಿಂದ ಕಳೆದ ವಾರ ಬಂಗಾರ ಬೆಂಗಳೂರಲ್ಲಿ ಒಂದು ದೊಡ್ಡ ಪ್ರತಿಭಟನೆ ನಡೀತು. ಆ ಪ್ರತಿಭಟನೆಯಲ್ಲಿ ನಮ್ಮ ಮುಖ್ಯ ಧ್ಯೇಯ ಉದ್ದೇಶ ಏನಾಗಿತ್ತು, ಗುತ್ತಿಗೆದಾರರು ಇಲ್ಲಿ ಸುಮಾರು ಜನ ಇಲ್ಲಿದ್ದಾರೆ. ಗುತ್ತಿಗೆದಾರರು ಯಾವತ್ತೂ ಅಷ್ಟೇ ಯಾವುದೇ ಸರ್ಕಾರ ಗುತ್ತಿಗೆ ಗುತ್ತಿಗೆದಾರರಿಗೆ ಮೀಸಲಾತಿಯನ್ನು ಎಲ್ಲೂ ಕೊಟ್ಟಿರಲಿಲ್ಲ. ಮೊದಲನೇ ಬಾರಿಗೆ ನಮ್ಮ ರಾಜ್ಯ ಸರ್ಕಾರ ಯಡಿಯೂರಪ್ಪನವರು ನೇತೃತ್ವದಲ್ಲಿ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಟ್ಟರು. ಇವತ್ತು ಮೈನಾರಿಟಿಗೆ ಇಪ್ಪತ್ತು ಲಕ್ಷ ಏನ್ ಮೈನಾರಿಟಿ ಮಕ್ಕಳು ಬೇರೆ ದೇಶಕ್ಕೆ ಹೋಗಿ ಓದ್ಬೇಕಂದ್ರೆ ಇಪ್ಪತ್ತು ಲಕ್ಷ ಮೀಸಲಿಟ್ಟಿತ್ತು. ಇವತ್ತು ಅವ್ರಿಗೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಮೂವತ್ತು ಲಕ್ಷಕ್ಕೆ ಏರ್ಸಿದ್ದಾರೆ. ಮೈನಾರಿಟೀಸ್ಗೋಸ್ಕರ ಪ್ರತ್ಯೇಕ ಬಜೆಟ್ ಕೂಡ ಮೊನ್ನೆ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯನವ್ರಿಗೆ ಎಲ್ಲ ಎಲ್ಲೂ ನೋಡಿದ್ರು ನಮ್ಮ ಹಿಂದೂಗಳು ಕಂಡ್ರೆ ಅವ್ರಿಗೆ ಅಸಡ್ಡನೆ. ಎಲೆಕ್ಷನ್ ನಿಂತ ನಿಂತ ನಿಂತಾಗ ಎಲ್ಲಾರು ಓಟು ಬೇಕು, ಎಲೆಕ್ಷನ್ ಆದ್ಮೇಲೆ ಅವ್ರಿಗೆ ಮೈನಾರಿಟಿ ಇದ್ರೆ ಸಾಕು ಅನ್ನೋ ರೀತಿನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಂಡನೆ ಮಾಡಿದ್ದಾರೆ. ಇವತ್ತು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಗುತ್ತಿಗೆದಾರರಿಗೆ ಇವತ್ತು ಮೈನಾರಿಟೀಸ್ ಕೊಟ್ಟಿದ್ದಾರೆ. ತಾವೆಲ್ಲ ನೋಡ್ತಾ ಇದ್ದೀರಾ, ಕಳೆದ ಎರಡು ವರ್ಷದಲ್ಲಿ ಡೀಸೆಲ್ ದರ ವರ್ಷಕ್ಕೆ ಎರಡು ಸರಿ ಅವರು ಬೇರೆ ಏರಿಕೆ ಮಾಡಿದ್ದಾರೆ. ಕಳೆದ ಕಳೆದ ಏಪ್ರಿಲ್ ಅಲ್ಲಿ ಎರಡು ರೂಪಾಯಿ ಏರಿಕೆ ಮಾಡಿದ್ರು, ಮತ್ತೆ ಈಗ ಒಂದ್ಸರಿ ಎರಡು ರೂಪಾಯಿ ಏರಿಕೆ ಮಾಡಿದ್ದಾರೆ. ಒಂದ್ಸರಿ ಡೀಸೆಲ್ ಬೇರೆ ಏರಿಕೆ ಆಯ್ತು ಅಂದ್ರೆ ನಮ್ಮ ದಿನನಿತ್ಯ ಪ್ರತಿಯೊಂದೂ ಏರಿಕೆ ಆಗತ್ತೆ. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಅದ್ರ ಪ್ರಭಾವ ಬೀಳುತ್ತೆ, ಎಲ್ಲನೂ ರೇಟು ಜಾಸ್ತಿ ಆಗುತ್ತೆ. ಗ್ಯಾರಂಟಿಗೆ ಬಂದಾಗ ನಮ್ಮ ಮುಖಂಡರು ಹೇಳ್ತಿದ್ರು, ಎಲ್ರಿಗೂ ನಾವು ಇನ್ನೂರು ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಈ ತರ ಹೆಂಗಸ್ರ ಕೈಲಿ ಕೊಟ್ಟಂಗೆ ಕೊಟ್ಟು ಗಂಡಸ ಜೋಬಿಂದ ಕಿತ್ಕೊಳ್ಳುವಂತ ಕೆಲಸ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಈಗ ಇನ್ನೂರು ಯೂನಿಟ್ ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ, ಅದ್ರ ಮತ್ತೆ ಯೂನಿಟ್ ಕಾಸ್ಟು ಜಾಸ್ತಿ ಮಾಡಿದ್ದಾರೆ. ಹಾಲಿನ ದರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆ ಜಾಸ್ತಿ ಮಾಡಿದ್ದು ಗ್ರಾಹಕರಿಗೂ ಗ್ರಾಹಕರಿಗೂ ಹೊರೆ ಆಗಿದೆ, ಮತ್ತೆ ಗ್ರಾಹಕರಿಗೂ ಅದ್ರ ಲಾಭ ಏನು ಪರಿ ಪರಿತ ಬರ್ತಾ ಇಲ್ಲ. ಇವತ್ತು ರೈತರಿಗೆ ಮೊದಲೆಲ್ಲಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಯಾವತ್ತೂ ಸ್ಕೀಮ್ ಸಿಗ್ತಾ ಇತ್ತು. ಟಾರ್ಪಾಲ್ಗಳು ಇವತ್ತು ಸರಿಯಾಗಿ ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಡ್ರಿಪ್ಸ್ ಇವತ್ತು ಸರಿಯಾಗಿ ರೈತರಿಗೆ ಇನ್ ಟೈಮಿಗೆ ಕೊಡಕ್ ಆಗ್ತಾ ಇಲ್ಲ. ಮೊನ್ನೆ ರಾಗಿ ಬೆಂಬಲ ಬೆಲೆನ ತಗೊಂತೀವಿ ಅಂತ ಹೇಳ್ಬಿಟ್ಟು ರಾಗಿ ಬೆಳೆದು ಡಿಸೆಂಬರಲ್ಲೇ ಕಟಾವಾದ್ರೂ ಸಹ ಮಾರ್ಚಿನ ತನಕ ರೈತರಿಂದ ಅವ್ರು ರಾಗಿನ ಅವರು ಖರೀದಿ ಮಾಡಲಿಲ್ಲ. ಮೊನ್ನೆ ಒಂದು ವಾರಕ್ಕೆ ಮುಂಚೆ ರೈತರಿಂದ ಖರೀದಿ ಮಾಡಿದ್ದಾರೆ. ಅದನ್ನು ಪೂರ್ತಿ ಅಲ್ಲ, ಒಂದಷ್ಟು ಜನರಿಗೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.